Yaduveer ಅವರಿಗೆ ಟಿಕೆಟ್ ಕೊಡೋದು ನಿಜವಾದ್ರೆ ಅದನ್ನ welcome ಮಾಡ್ತೀನಿ. ಕಾರ್ಯಕರ್ತನಾಗಿ ಅವರ ಪರ ಕೆಲಸ ಮಾಡ್ತೀನಿ. ಅರಮನೆಯ ಎಸಿ ಕೋಣೆಯಲ್ಲಿ ರಾಜನಾಗಿ ಇರೋ ಬದಲು ಪ್ರಜೆಗಳ ರೀತಿ ಬದುಕೋದಕ್ಕೆ ಯದುವೀರ್ ಬಂದ್ರೆ ಸ್ವಾಗತಿಸದೇ ಇರೋಕ್ಕಾಗತ್ತಾ? ರಾಜ ಪ್ರಜೆ ನಡುವೆ ವ್ಯತ್ಯಾಸ ತೆಗೆದು ರಾಜರೇ ಪ್ರಜೆಗಳ ಜೊತೆ ಇರೋದಕ್ಕೆ ಬಂದ್ರೆ ನನ್ನ ಸ್ವಾಗತ ಅಂತ ಸಂಸದ Pratap Simha ಹೇಳಿದ್ದಾರೆ. ಮೈಸೂರು ಲೋಕಸಭೆ ಚುನಾವಣೆಗೆ ಯುವರಾಜ ಯದುವೀರ್ ಅವರಿಗೆ ಬಿಜೆಪಿ ಟಿಕೆಟ್ ನೀಡಲಾಗುತ್ತೆ ಅನ್ನೋ ವರದಿಗಳ ಹಿನ್ನೆಲೆಯಲ್ಲಿ ಅವರು ಈ ಮಾತುಗಳನ್ನಾಡಿದ್ದಾರೆ. ಅರಮನೆ ಆಸ್ತಿ ವಿಚಾರದಲ್ಲಿ ಸರ್ಕಾರದ ನಡುವೆ ವ್ಯಾಜ್ಯಗಳಿವೆ. ಅದರಲ್ಲಿ ಬಹುತೇಕ ಆಸ್ತಿಗಳು ಸಾರ್ವಜನಿಕರ ಬಳಕೆಯಲ್ಲಿವೆ. ಯದುವೀರ್ ಜನಪ್ರತಿನಿಧಿಯಾಗಿ ಅದನ್ನೆಲ್ಲ ಜನರಿಗೆ ಬಿಟ್ಟು ಕೊಡಿಸ್ತಾರೆ. ಚಾಮುಂಡಿ ಬೆಟ್ಟದ ಮೇಲಿನ ಅರಮನೆ ಆವರಣದ ಒಳಗಡೆ ಪೈಪ್ಲೈನ್ ಹಾಕೋದಕ್ಕೆ ಅರಮನೆ ವಿರೋಧಿಸಿದೆ. ಯದುವೀರ್ ಜನಪ್ರತಿನಿಧಿಯಾದ್ರೆ ಆ ಸಮಸ್ಯೆ ಬಗೆಹರಿಯುತ್ತೆ. ಶ್ರೀ ರಾಜೇಂದ್ರ ಸ್ವಾಮೀಜಿ ಪ್ರತಿಮೆ ವಿಚಾರದಲ್ಲಿ ಅರಮನೆಯವರು ನ್ಯಾಯಾಲಯಕ್ಕೆ ಹೋಗಿದ್ದಾರೆ. ಯದುವೀರ್ ಈ ಸಮಸ್ಯೆ ಬಗೆಹರಿಸಿ ರಾಜೇಂದ್ರ ಶ್ರೀಗಳ ಪ್ರತಿಮೆ ಅನಾವರಣ ಮಾಡ್ತಾರೆ ಅಂತಾನೂ ಹೇಳಿದ್ರು. ಇನ್ನು ಅರಮನೆಯೊಳಗೆ ಆರಾಮವಾಗಿ ಇದ್ದಂತ ವ್ಯಕ್ತಿ Siddaramaiah ವಿರುದ್ಧ ಹೋರಾಟ ಮಾಡೋದಕ್ಕೆ ಬೀದಿಗೆ ಬಂದ್ರೆ ನಮ್ಗೆ ಸಂತೋಷ. ಅರಮನೆ ವೈಭೋಗ ಬೇಕಾಗಿಲ್ಲ, ಜನರ ಜೊತೆ ಹೋರಾಟಕ್ಕೆ ಬರ್ತೀನಿ ಅಂತ ಹೊರಟಿದ್ದಾರೆ, ಅದಕ್ಕೆ ಸ್ವಾಗತ. ಪೊಲೀಸ್ ಠಾಣೆಗೆ ಬಂದು ನಮ್ಮ ಕಾರ್ಯಕರ್ತರ ಸಮಸ್ಯೆ ಬಗೆಹರಿಸೋದಕ್ಕೆ ರಾಜರು ಬಂದ್ರೆ ಸಂತೋಷಾನೇ ಅಲ್ವಾ? ಸುಖದ ಸುಪ್ಪತ್ತಿಗೆಯಲ್ಲಿ ಇದ್ದ ನಮ್ಮ ಮಹಾರಾಜರನ್ನ ಮನವೊಲಿಸಿ ರಾಜಕೀಯಕ್ಕೆ ತಂದ ನಮ್ಮ ಮುಖಂಡರಿಗೆ ಧನ್ಯವಾದ ಅಂತ ವ್ಯಂಗ್ಯವಾಗಿಯೇ ನುಡಿದಿದ್ದಾರೆ. ಅವರು ರಾಜಕಾರಣಕ್ಕೆ ಬಂದ್ರೆ ಜನರಿಗೆ ಅನೇಕ ರೀತಿ ಅನುಕೂಲ ಆಗುತ್ತೆ. ಮಹಾರಾಜರು ಜನಸಾಮಾನ್ಯರಿಗೆ, ಪಕ್ಷದ ನಾಯಕರಿಗೆ ಕೈ ಮುಗಿಬೇಕು. ಪಕ್ಷದ ಸಿದ್ಧಾಂತದಂತೆ ನಾಯಕರು ವೇದಿಕೆ ಮೇಲೆ ಆಸೀನರಾದ್ರೆ ಜನಸಾಮಾನ್ಯರ ಸಾಲಿನಲ್ಲಿ ಕೂರ್ಬೇಕು ಅಂತ ಯದುವೀರ್ ಕಾಲೆಳೆದಿದ್ದಾರೆ. ಚುನಾವಣಾ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ನನ್ನ ಭೇಟಿ ಮಾಡೋದಕ್ಕೆ ಕರೆದಿದ್ರು. ಅವರನ್ನ ಭೇಟಿ ಮಾಡಿ ಬಂದಿದ್ದೀನಿ. ಸಂಘಟನೆ ಸಿದ್ಧಾಂತಕ್ಕೆ ಗಟ್ಟಿಯಾಗಿ ನಿಂತಿರೋ ನನಗೆ ಟಿಕೆಟ್ ಸಿಗುತ್ತೆ ಅಂತ ಕ್ಷಣ ಕ್ಷಣಕ್ಕೂ ವಿಶ್ವಾಸ ಇದೆ ಅನ್ನೋದನ್ನ ಕೂಡ ಹೇಳಿದ್ರು. ಇನ್ನು ಇಪ್ಪತ್ತೈದು ಸಂಸದರಲ್ಲಿ ನನ್ನಷ್ಟು ಹಿಂದುತ್ವದ ಕಮಿಟ್ಮೆಂಟ್ ಇರೋ ಬೇರೆ ಯಾರಿದ್ದಾರೆ? ಹಿಂದುತ್ವದ ವಿಚಾರದಲ್ಲಿ ನನ್ನನ್ನ ಯಾರಿಗೂ ಸರಿಗಟ್ಟೋದಕ್ಕಾಗದು. ಮೋದಿಯವರ ಬಗ್ಗೆ Siddaramaiah ಬಾಯಿಗೆ ಬಂದಂತೆ ಟೀಕೆ ಮಾಡ್ತಿದ್ದಾಗ Siddaramaiah ಮಾತನ್ನ ದೊಡ್ಡ ಮಟ್ಟದಲ್ಲಿ ಖಂಡಿಸೋ ವ್ಯಕ್ತಿ ಈ Pratap Simha. ಇದು ನನ್ನ ದೌರ್ಬಲ್ಯನಾ? ಮೈಸೂರು ಕೊಡಗು ಅಭಿವೃದ್ಧಿಗೆ ಅತಿ ಹೆಚ್ಚಿನ ಅಭಿವೃದ್ಧಿ ಕೆಲಸ ಮಾಡಿದ್ದು ನನ್ನ ದೌರ್ಬಲ್ಯನ? ನನಗೆ ಪಕ್ಷ ನಿಷ್ಠೆ ಇದೆ. ಬ್ಯಾನರ್ ಬಂಟಿಂಗ್ ಕಟ್ಟೋದಕ್ಕೂ ನಾನು ರೆಡಿ. ನನಗಾಗಿ ಪಕ್ಷ ಕಾರ್ಯಕರ್ತರು ದುಡ್ದಿದ್ದಾರೆ. ನಾನು ಮುಂದೆ ಅವರಂತೆಯೇ ದುಡಿಯುತ್ತೀನಿ ಅಂತ Pratap Simha ಖಡಕ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.